ಅಣ್ಣಪ್ಪ ಮಂಜುನಾಥ ಅನ್ನುವಂಥ ಶಕ್ತಿ ಏನು ಸಾಮಾನ್ಯ ಶಕ್ತಿ ಅಲ್ಲ. ಯಾವಾಗ ಹಿಂದೂ ದೇವಸ್ಥಾನವನ್ನೇ ಹಿಂದೂ ದೇವಸ್ಥಾನ ಅಲ್ಲ, ಇದು ಜೈನರ ಆಸ್ತಿ, ಜೈನರ ಸಂಸ್ಥೆ ಅಂತ ಹೇಳುವಾಗ ಕೂಡ ಈ ನತಮಸ್ತಕ ಹಿಂದೂಗಳಿದ್ದಾರಲ್ಲ, ಹಿಂದೂ ನಾಯಕರುಗಳು ಬಾಯಿ ಮುಚ್ಚಿ ನಾಯಿಯಾಗೆ ಕೂತು ಹಿಂದೂ ದೇವಸ್ಥಾನವನ್ನೇ ಅನ್ಯರ ಕೈಗೆ ಆಗಿದೆ. ದೇವರು ಯಾಕೆ ಎದ್ದು ಕೂತ್ಕೋತಾನೆ? ನಾವು ಕೇಳಬೇಕಲ್ಲ. ಇಷ್ಟು ಹಿಂದೂಗಳು, ಎಂಬತ್ತೇಳು ಪರ್ಸೆಂಟ್ ಹಿಂದೂಗಳಿದ್ದೇವೆ, ಎದೆ ಎದೆ ಹೊಡ್ಕೊಳ್ತೇವಲ್ಲ ನಾವು, ನಮ್ಮ ರಕ್ತ, ನಾವು ಹಿಂದೂ, ನಾವು ಮುಂದು, ನಾವು ಒಂದು ಅಂತ ಹೇಳಿ. ಅರೇ ಒಬ್ಬ ಮುಸಲ್ಮಾನ ಏನೋ ಒಂದು ಸ್ವಲ್ಪ ಮಾತಾಡಿದೆ ಅಂತ ಹೇಳಿದ್ರೆ ರಸ್ತೆಯಲ್ಲಿ ಬೀದಿ ಬಿಕಾರಿಗಳಾಗಿ ಕೇಸರಿ ಹೊತ್ಕೊಂಡು ತಿರುಗ್ತೇವಲ್ಲ. ಈ ಹಿಂದೂ ಹೆಣ್ಣು ಮಗು ಸತ್ತಾಗ ಯಾವನಾದ್ರೂ ಒಬ್ಬ ಹಿಂದೂ ನಾಯಕ ಬಂದು ಮಾತಾಡಿದ್ದಿದ್ಯಾ? ಹಿಂದೂ ಸಂಘಟನೆಯ ನಾಯಕ ಮಾತಾಡಿದ್ದಿದ್ಯಾ? ಈಗ ಉದಾಹರಣೆಗೆ ಆಗ ಯಾವುದೊಂದು ಟಿ ವಿಯಲ್ಲಿ ಚರ್ಚೆ ನೋಡಿದೆ ನಾನು, ಏನು ಯಾರು ಲಾಯರ್ ಅಂತ ಒಬ್ಬ ಶ್ಯಾಮ ಶ್ಯಾಮಸುಂದರನ ಯಾರೋ ಒಬ್ಬ ಲಾಯರ್ Soujanya ಮನೆಗೆ ಬರ್ತಾರೆ, ಅವರೊಂದು ಅರ್ಜಿ ಹಾಕಿರ್ತಾರೆ ಕೋರ್ಟಲ್ಲಿ ಅಪೀಲಿಗೆ, ಸೌಜನ್ಯ ಕೇಸನ್ನು ತನಿಖೆಗೆ ಅಪೀಲಿಗೆ ಅಂತ ಹಾಕಿರ್ತಾರೆ.
Okay okay
ಯಾರಾದರೂ ಮನೆಯವರು ಹೋಗದೆ ಒಬ್ಬ ವಕೀಲನಿಗೆ ಎಷ್ಟು ಜ್ಞಾನ ಜ್ಞಾನ ಇದೆ ಎನ್ನುವಂಥದ್ದನ್ನು ಅದರಲ್ಲಿ ತೋರಿಸ್ತದೆ ನೋಡಿ. ಹೇಗಾದರೂ ಮಾಡಿ ಈ ಕೇಸನ್ನು ಮುಚ್ಚಿ ಹಾಕಿಸ್ಬೇಕು ಅಂತ ಹೇಳಿ ಅರ್ಜಿ ಹಾಕಿದ್ದು ಸೌಜನ್ಯಲ್ಲಿ ನ್ಯಾಯ ಕೊಡಿಸಲಿಕ್ಕೆ ಅಲ್ಲ, ಇಡೀ ಆ ಪ್ರಕರಣವನ್ನು ಕೋರ್ಟಿನೊಳಗಡೆ ತೆಗೆದು ಬಿಸಾಡಲಿಕ್ಕೆ ಏನಾದರೂ ಪ್ಲ್ಯಾನ್ ಮಾಡಿ ಬಂದದ್ದು ಅವರು. ಕೋರ್ಟ್ ಆದೇಶ ಮಾಡ್ತು, ನೀವ್ಯಾರು ಶ್ಯಾಮ ಅವರೇ, ನೀವ್ಯಾರು ಯಾರು ಅಂತ ಕೇಳ್ತು ಕೋರ್ಟು. ನಾವು ಯಾರಲ್ಲ, ಪಬ್ಲಿಕ್. ಅರೇ ಹಾ, ಮಗುವಿಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ಇದ್ದಾರೆ, ಅವ್ರು ಬಂದು ಕೊಡಲಿ, ನೀವ್ಯಾರು ಅಂತೇಳಿ.
you are not right person ಅಂತ. ಹ್ಞೂ
ನೀನು ಜನನೇ ಅಲ್ಲ, ನೀನು ನೀನು ತಲೆ ಹಿಡುಕ, ನೀನು ನೀನು ಇದನ್ನು ಹಾಳು ಮಾಡಲಿಕ್ಕೆ ಬಂದದ್ದು. ಕೋರ್ಟ್ ಅದನ್ನು ಹೇಳಲಿಲ್ಲ, ನಾನಾದ್ರೂ ಹೇಳ್ತಿದ್ದೆ. ನೀನು ಯಾರಪ್ಪ, ನೀನು ನಿನ್ನ ಸಂತಾನನ ಕುಟುಂಬನ, ನೀನು ಯಾರು, ನಿನ್ನ ಜಾತಿನ, ನಿನ್ನ ಧರ್ಮ, ನೀ ನಿನ್ನ ಮನೆದ ಹುಡುಗಿ ಯಾರಂತ ಕೇಳೋದಿಲ್ವಾ?
ಓಕೆ
ಕೋರ್ಟ್ ಅದನ್ನು ಕೇಳೋದಿಲ್ಲ, ನಾನು ಕೇಳ್ತೇನೆ ಅದನ್ನು. ಬಂದ ಅಲ್ಲಿಂದ ಒಂದು ದೊಡ್ಡ ಪಟಲಂ ಇಟ್ಕೊಂಡು ಇಲ್ಲಿಗೆ ಸೌಜನ್ಯನ ಮನೆಗೆ ಬಂದ. ಮನೆಗೆ ಬಂದು ನೋಡಿ, ನಾವು ಇದನ್ನು ಕೋರ್ಟಿಗೆ ಕೊಟ್ಟಿದ್ದೇವೆ, ನೀವು ಸೈನ್ ಹಾಕಿ ಕೊಡಿ, ನಾವು ನಿಮ್ಮ ಕೇಸನ್ನು ಕೋರ್ಟಲ್ಲಿ ಪ್ರತಿಪಾದನೆ ಮಾಡ್ತೇವೆ. ಮನೆಯವರಿಗೆ ಮಂಗ ಮರಳು ಮಾಡಿ ಸೈನ್ ತಗೊಳ್ಳಿಕ್ಕೆ ಬರ್ತಾರೆ, ಸೈನ್ ತಗೊಳ್ಳಿಕ್ಕೆ ಬರ್ತಾರೆ.
ಓಕೆ
ತಕ್ಷಣ ಆ ತಾಯಿ ನಮಗೆ ಫೋನ್ ಮಾಡ್ತಾರೆ, ಅಣ್ಣ ಇಲ್ಲಿ ಯಾರೋ ಶ್ಯಾಮ್ ಅಂತ ಹೇಳಿ ವಕೀಲರು ಬಂದಿದ್ದಾರೆ, ಹೈ ಲೆವೆಲ್ ವಕೀಲರಂತೆ, ದೊಡ್ಡ ವಕೀಲರಂತೆ, ನಮ್ಮ ಮುಂದೆ ಇಲ್ಲಿಯ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಿ ಜೆ ಪಿಯ ಕ್ಯಾಂಡಿಡೇಟ್ ಅಂತೆ, ನಮ್ಮ ಕೇಸನ್ನೆಲ್ಲ ಅವರು ನಿಭಾಯಿಸ್ತಾರಂತೆ, ನಾವೊಂದು ಸೈನ್ ಹಾಕಿ ಕೊಡ್ಬೇಕಂತೇಳಿ. ನಾನು ಹೇಳಿದೆ, ಪಾಪಿಷ್ಟ್ರು ನಿಮ್ಮ ಇಡೀ ಫ್ಯಾಮಿಲಿಯನ್ನು ಮುಗಿಸಿ ಹಾಕ್ತಾರೆ, ಅತ್ಯಾಚಾರಿಗಳ ಪರ ಸೇರ್ಕೊಂಡು ಬಂದವರವರು, ಸೈನ್ ಹಾಕ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾನೆ. ಅವ್ರು ಹೇಳ್ತಾರೆ ಮಹೇಶ್ ಶೆಟ್ಟರ ಮನೆಗೆ ಹೋಗಿ ಅಂತೇಳಿ. ಅಷ್ಟೊತ್ತಿಗೆ ಏನು ಮಾಡ್ತಾರೆ ಗೊತ್ತಾ ಪಾಪಿಗಳು, ಒಂದು ಸಂಘಟನೆ ಮೂರ್ನಾಲ್ಕು ಒಳ್ಳೊಳ್ಳೆ ಸಂಘ, ವಿಶ್ವ ಹಿಂದೂ ಪರಿಷತ್ತು, ಬಜರಂಗದಳದ ಸಂಘಟನೆ ನಾಯಕರು ಕೂಡ ಆ ವಕೀಲನ ಜೊತೆ ಹೋಗಿದ್ದಾರೆ ಅಲ್ಲಿಗೆ ಸೌಜನ್ಯಳ ಮನೆಗೆ. ಆ ತಾಯಿ ಹತ್ರ ಕೇಳಿ ನೀವು ಬೇಕಾದ್ರೆ ಹೇಳ್ತಾರೆ ಅವರು.
ಓಕೆ
ತಾಯಿ ಹತ್ರ ಕೇಳಿ. ಅಲ್ಲಿಂದ ಓಡಿಸ್ತಾರೆ, ಮಹೇಶ್ ಶೆಟ್ಟರ ಮನೆಗೆ ಹೋಗ್ತೇವೆ ಅಂತೇಳಿ.
ಅಂದರೆ ಪ್ರಕರಣವನ್ನು ಹ್ಞೂ
ಆದರೆ ಇಲ್ಲಿಗೆ ಬರಲಿಲ್ಲ ಇಷ್ಟ ತನಕ ಅವರು. ಇದು ಈಗ ಮೊನ್ನೆ ಮೊನ್ನೆ ಎರಡು ಸಾವಿರದ ಇಪ್ಪತ್ತ ಮೂರು ಎಂಡಲ್ಲಿ ಆಗುವಂಥ ಆಗುವಾಗ ನೋಡಿ ಅಲ್ಲಿ ಕೋರ್ಟಲ್ಲಿ ಅದನ್ನು ರಿಜೆಕ್ಟ್ ಮಾಡ್ತಾರೆ, ಅವ್ರ ಮನೆಯವರೇ ಬರಬೇಕು ಅಂತ ಹೇಳಿ.
ಹ್ಞೂ
ಆಗ ಬಂದದ್ದು ಇವರು ಇಲ್ಲಿಗೆ ಸೀದಾ ಮನೆಗೆ ಬಂದು, ಈಗ ನಾವು ಇಷ್ಟು ಹೋರಾಟ ಮಾಡಿದ್ದೇವೆ, ಇವರು ಅಷ್ಟು ಒಳ್ಳೆಯ ಜನಗಳಾದರೆ, ಇವರು ಭಾಳ ನ್ಯಾಯ ಕೊಡಿಸುವಂಥ ಒಬ್ಬ ವಕೀಲ ಆದರೆ ನಮ್ಮ ಹತ್ರ ಕೇಳೋದಿಲ್ವಾ ಮಹೇಶ್?
ಖಂಡಿತವಾಗಿ.
ಮತ್ತು ಹಿಂದೂ ಸಂಘಟನೆಯಲ್ಲಿದ್ದವರು ನಮ್ಮ ಹತ್ರ ಕೇಳೋದಿಲ್ಲ. ನಾವು ಇಷ್ಟು ಹೋರಾಟ ಮಾಡಿದ್ದೇವೆ ಹಿಂದೂ ಸಂಘಟನೆಯಲ್ಲಿ ಕಳೆದ ನಲವತ್ತೆರಡು ವರ್ಷಗಳಿಂದ ನಾವು ಹಿಂದೂ ಸಮಾಜದಲ್ಲಿ ಹಿಂದೂ ಸಂಘಟನೆ ಒಟ್ಟಿಗೆ ಜೋಡಿಸಿಕೊಂಡವ್ರು ನಾವು, ಆರ್ ಎಸ್ ಎಸ್ನ ಸ್ವಯಂ ಸೇವಕರು ನಾವು, ಯಾಕೆ ಕೇಳೋದಿಲ್ಲ ಅವರು?
ಎಸ್.
ನೋಡಿ, ಇಡೀ ಪ್ರಕರಣವನ್ನು ನಾಶ ಮಾಡಲಿಕ್ಕೆ ಇವತ್ತು ಹಿಂದೂ ಅಂತ ಅನ್ನೋ ಜನಗಳು ಕೂಡ ಸೇರಿಕೊಂಡಿದ್ದಾರೆ.
ಹ್ಞೂ ಹ್ಞೂ
ಹಾಗಾದರೆ ಅತ್ಯಾಚಾರಿ ಯಾರಪ್ಪ? ಹಾಗಾದರೆ ಇವರಿಗೆಲ್ಲ ಗೊತ್ತಿರಬೇಕು, ಇದನ್ನೆಲ್ಲ ಮಾಡಿಸುವಂಥ ಜನಗಳು ಯಾರಿದ್ದಾರೆ ಅವರಿಗೆ ಗೊತ್ತಿರಬೇಕು ಅತ್ಯಾಚಾರಿಗಳು ಯಾರು ಅಂತೇಳಿ.
ಓಕೆ ಸರ್. ಹ್ಞೂ
ಇಲ್ಲಾಂದರೆ ಯಾರು ಸಂತೋಷ್ ರಾವ್ ಮಾಡಿಸೋದು ಇದನ್ನೆಲ್ಲ? ಸಂತೋಷ್ ಸಂತೋಷ್ ರಾವ್ ಮಾಡಿಸೋದ? ಪಾಪ ಮೊನ್ನೆ ಅಪ್ಪ ಸತ್ತಿದ್ದಾರೆ, ಹೆಣ ಸುಡ್ಲಿಕ್ಕೆ ಬಂದಿಲ್ಲ ಸರ್ ಅವನು, ಹೆಣ ಸುಡ್ಲಿಕ್ಕೆ ಬಂದಿಲ್ಲ ಅವನು.
ಓಕೆ.
ಏ ಬರೋದಿಲ್ಲ
ಯಾರು?
ಸಂತೋಷ್ ರಾವ್, ಅಪ್ಪ ತೀರಿದ್ರಲ್ಲ ಮೊನ್ನೆ, ಬಂದಿಲ್ಲ ಅವನು.
ಹ್ಞೂ ಹ್ಞೂ ಅಪ್ಪ ತೀರಿದಾಗ
ಏ ನಾನು ಬರೋದಿಲ್ಲ, ಎಲ್ಲ ವೀಡಿಯೋ ಮಾಡಿ ಅದರಲ್ಲಿ ಇದರಲ್ಲಿ ಬಂದರೆ ನನ್ನನ್ನು ಎತ್ತಾಕೊಂಡು ಎಲ್ಲ ಸಾಯಿಸಿಬಿಡ್ತಾರೆ ಅಂತೇಳಿ ಬಂದೇ ಇಲ್ಲ, ನಾನು ಬರೋದಿಲ್ಲ.
ಅಲ್ಲಿ ಹಾಗಾಗಿಯೇ
ಅದು ನರಕ ಯಾತನೆ ಅಂತ ಹೇಳಿದರೆ ಸರ್, ಅದು ನಾವು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೇವೆ, ಯಾವ ರೀತಿ ಅವನ ಮರ್ಮ ಮರ್ಮಾಂಗಕ್ಕೆ ಪೆಟ್ರೋಲ್ ಹಾಕಿ ಅದನ್ನೆಲ್ಲ ಬರ್ನ್ ಮಾಡಿ ಅವನು ಬಾಯಿ ಬಿಡಂತ ಬಿಡೋದಿಲ್ಲ ಅಂತೇಳಿ ಅವನ ತಂದೆಯನ್ನು ಕರ್ಕೊಂಡು ಬಂದು, ನಿನ್ನ ತಂದೆಗೆ ಇದೇ ರೀತಿ ನಿನ್ನ ತಂದೆಯ ಇದನ್ನು ಕೂಡ ಬರ್ನ್ ಮಾಡ್ತೇವೆ ಅಂತ ಹೇಳಿ,
ಹ್ಞೂ ಹ್ಞೂ.
ಅದೆಲ್ಲ ತುಂಬ ಇದೆ ಸರ್. ಅದೆಲ್ಲ ಆ ಟಾರ್ಚರ್ ಎಲ್ಲಿಯೂ ಕೂಡ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರು ನಮ್ಮ ಸತ್ಯದ ಹೋರಾಟವನ್ನು ಬಿಟ್ಟುಕೊಟ್ಟಿಲ್ಲ ಇಲ್ಲಿ ತನಕ, ಈ ಹೊತ್ತಿನ ತನಕ. ಇವತ್ತು ಕೂಡ ಸತ್ಯದ ಹೋರಾಟ ಮಾಡ್ತಿದ್ದೇವೆ. ಇದರ ಹಿಂದ್ಗಡೆ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ. ಕಾರ್ಯಾಂಗದ ಎಲ್ಲ ವ್ಯವಸ್ಥೆಗಳು ಆ ಪ್ರಭಾವಿ ವ್ಯಕ್ತಿಗಳ ಜೊತೆ ಸೇರಿಕೊಂಡಿದ್ದಾರೆ ಹಂಡ್ರೆಡ್ ಪರ್ಸೆಂಟ್.